Sir, ನಾನು ಎಲ್ಲ ಕೇಳ್ತಾ ಇದ್ದೆ, ವಿಚಾರಿಸ್ತಿದ್ದೆ. ಈಗ ನಿಮ್ಮನ್ನು ಮಾತಾಡಿಸ್ಬೇಕು ಅಂತ ಬಂದಾಗ ಡೆವಿಲ್ ಸಿನಿಮಾದ ಬಗ್ಗೆ ದರ್ಶನ್ ಸರ್ ಅವರು ಒಳಗಿದ್ರು ಕೂಡ ಒಂದಷ್ಟು ಆರ್ಟಿಕಲ್ಗಳನ್ನ ಪೇಪರ್ನ ತರಿಸ್ಕೊಂಡು ಪೇಪರ್ ಓದ್ತಾ ಇದ್ದಾರೆ, ಆರ್ಟಿಕಲ್ ಏನ್ ಬರ್ತಾ ಇದೆ ಅಂತ ಗಮನಿಸ್ತಾ ಇದ್ದಾರೆ ಅನ್ನೋ ಮಾಹಿತಿ ನಂಗೆ ಸಿಕ್ತು ಸರ್.
ಹ್ಮ್.
ಈ ವಿಚಾರ ನಿಮ್ಗೆ ಗೊತ್ತಿದ್ಯಾ? ಅವ್ರನ್ನ ಯಾವಾಗ ಭೇಟಿ ಆದ್ರಿ? ಡೆವಿಲ್ ಸಿನಿಮಾದ ಬಗ್ಗೆ ಏನೆಲ್ಲ ಮಾತುಕತೆ ಮಾಡಿದ್ರು ಅಂತ ಹೇಳಿ?
I think last month ಭೇಟಿ ಮಾಡಿದೆ ನಾನು, ನವೆಂಬರ್ ಲೆವೆಂತ್ ಭೇಟಿ ಮಾಡಿದೆ ಅನ್ಸುತ್ತೆ. ಅದಕ್ಕೆ ಮುಂಚೆ ಒಂದ್ಸಲ ಭೇಟಿ ಮಾಡಿದ್ದೆ.
ಹ್ಮ್.
ಸೊ ಜನರಲಿ ನಾವು ಸಿಕ್ಕಿದಾಗೆಲ್ಲ ಸಿನಿಮಾ ಬಗ್ಗೆನೇ ಮಾತಾಡೋದು, ಹೇಗೆ ನಡೀತಾ ಇದೆ, ಹೇಗೆ ಮೂಡ್ ಬಂದಿದೆ, ನಿನ್ಗೆ ಇಷ್ಟ ಆಗ್ತಾ ಇದೆಯಾ, ನಾವೇನು ಅನ್ಕೊಂಡಿದ್ವಿ ಅದು ಪ ಆ, ತೆರೆ ಮೇಲೆ ಕಾಣ್ತಾ ಇದೆಯಾ, ಅಜನೀಶ್ ಅವ್ರ ಮ್ಯೂಸಿಕ್ ಹೇಗೆ ನಡೀತಾ ಇದೆ.
ಹ್ಮ್. ಹ್ಮ್.
ಸೊ ಆ ಎಲ್ಲ ಒಂದು ಕುತೂಹಲ ಪಾಪ ದರ್ಶನ್ಗೆ ಇದೆ.
ಹ್ಮ್.
ಅಂಡ್ ಇಲ್ಲ, ನೀವೇನು ಯೋಚನೆ ಮಾಡಬೇಡಿ, ಚೆನ್ನಾಗಾಗುತ್ತೆ ಪಿಕ್ಚರ್, ನಾವು ಮ- ಮಜಾ ಇದೆ ಸಿನಿಮಾ, ಚೆನ್ನಾಗಾಗುತ್ತೆ, ಒಳ್ಳೆ ಮಾಸ್ ಎಂಟರ್ಟೈನರ್, ನನ್ನ ಫ್ಯಾನ್ಸ್ಗೆಲ್ಲ ತುಂಬಾ ಇಷ್ಟ ಆಗುತ್ತೆ, ಸೆಲೆಬ್ರಿಟೀಸ್ಗೆ ಇಷ್ಟ ಆಗುತ್ತೆ, ಆಮೇಲೆ ಚ- ಪ್ರತಿಯೊಬ್ರು kannada ನೋಡೋ kannada ಚಿತ್ರ ನೋಡೋರ್ಗು ಇದು ಇಷ್ಟ ಆಗುತ್ತೆ ಪ್ರಕಾಶ್.
ಹ್ಮ್. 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 ಹ್ಮ್.
ಆ- ಆ ಆ ಒಂದು ಭರವಸೆಯ ಮಾತುಗಳಾಗ್ಲಿ, ಆ ಒಂದು ಇದನ್ನ ಅನಿಸಿಕೆಗಳನ್ನ ಅವ್ರು ಹೇಳ್ಕೊತಾ ಇರ್ತಾರೆ.
ಓಕೆ Sir, ಈ ಕತೆ ಶುರುವಾಗಿದ್ದು ಹೆಂಗೆ ಸರ್?
Yeah.
ಅವರು ಒಪ್ಪಿದ್ದು ಹೇಗೆ? ಆ ಅದು ಆ ವಿಚಾರವನ್ನ ಏನಾದ್ರು ಹೇಳ್ಬಹುದಾ sir?
Yeah yeah So I think two thousand eighteen ಅನ್ಸುತ್ತೆ, ನಾವು ತಾರಕ್ ಆದ್ಮೇಲೆ ಕೂತಿ ಹೀಗೆ ಒಂದ್ ದಿವಸ ಮಾತಾಡ್ತಾ ಇರ್ಬೇಕಾದ್ರೆ, ಸೊ ಯೂಶಲಿ ನನಗೆ ಒಂದು ಸಿನಿಮಾ ಇಂದ ಇನ್ನೊಂದು ಸಿನಿಮಾಗೆ ತುಂಬಾ ಗ್ಯಾಪ್ ಇರುತ್ತೆ.
hmm. ಹೌದು. ಹ್ಮ್. ಹ್ಮ್.
ಸೊ ಅವತ್ತು ಕೂತ್ಕೊಂಡು ದರ್ಶನ್ ಹೇಳ್ತಾ ಇದ್ರು, ಇಲ್ಲ ನೀನು ತುಂಬಾ ಗ್ಯಾಪ್ ತಗೊಳ್ಬೇಡ, ಬೇರೆ ಏನಾರು ಇದ್ರೆ ಹೇಳು, ಮಾತಾಡೋಣ, ಹಂಗೆ ಹಂಗೆ ಅಂತ ಹೇಳ್ತಾ ಇದ್ರು.
ಹ್ಮ್.
ಸೊ I said, ಇಲ್ಲ, ತುಂಬಾ ದಿವಸದಿಂದ ನನಗೆ ಒಂದು ಕೆಲವೊಂದು ವಿಷಯಗಳು ಕಾಡ್ತಾ ಇತ್ತು, ಅದನ್ನ ಒಂದು ಒಂದು ಎಳೆ ಥರ ಮಾಡ್ಕೊಂಡಿದ್ದೀನಿ, ಅದು ಆ, ಹೇಳ್ತೀನಿ ಒಂದ್ಸಲಿ ನೀವು ಕೇಳಿ ಅಂತ ಹೇಳಿ ಸುಮ್ಮನೆ ಒಂದು ಲೈನ್ ನರೇಟ್ ಮಾಡಿ, ಲೈನ್ ನರೇಟ್ ಮಾಡಿ ಒಂದು ಐದು ನಿಮಿಷ ಅಷ್ಟೇ, ಸುಮ್ಮನೆ ಹಂಗೆ ಯೋಚನೆ ಮಾಡೋದು, ದರ್ಶನ್ ಇದು ಮಾಡೋಣ, ಇದು ಮಾಡೋಣ, ನೆಗೆಟಿವ್ ಶೇಡ್ ಇದೆ ಆ್ಯಂಡ್ ಒಂಥರ ಚೆನ್ನಾಗಿ ಅನಿಸ್ತಾ ಇದೆ ನನಗೆ, ನನಗೆ ಸಿಕ್ಕಾಪಟ್ಟೆ ಚಾಲೆಂಜಿಂಗ್ ಆಗಿದೆ ಇದು, ಆ, ಮಾಡೋಣ, ಯೋಚನೆ ಮಾಡಿ ಒಂದ್ಸಲ ಅಂದ್ರೆ, ಇಲ್ಲ ಇಲ್ಲ ಖಂಡಿತ ಮಾಡೋಣ, ನಂಗೆ ತುಂಬ ಇಷ್ಟ ಆಯ್ತು ಇದು, ಒಂದು ಎಕ್ಸ್ಪೆರಿಮೆಂಟೇಷನ್ ಅಂತ ಅನಿಸ್ತಾ ಇದೆ ನನಗೆ, ಖಂಡಿತ ಮಾಡ್ಬೇಕು Prakash, and with all mass elements.
ಹ್ಮ್. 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 ಹ್ಮ್.
ನೀವು ಎಕ್ಸ್ಪೆರಿಮೆಂಟ್ ಮಾಡಿದ್ರು ಕೂಡ ನೀವು ಆ ಥರ ಒಂದು ದೊಡ್ಡ ಮಟ್ಟದಲ್ಲಿ ಎಕ್ಸ್ಪೆರಿಮೆಂಟ್ ಅಂತ ಅನ್- ಅಲ್ಲ actually You are playing some character, ಏನೋ ಆ ಕ್ಯಾರೆಕ್ಟರ್ಗೆ ಅನುಗುಣವಾಗಿ ಏನೇನು ಮಾಡ್ಬೇಕು ಅದನ್ನ ನಾವು ಮಾಡೋಣ.
ಹ್ಮ್. hmm. ಹ್ಮ್.
ಅಂಡ್ ಎಲ್ಲ ಬೇಕಾದಂಥ ಕಮರ್ಷಿಯಲ್ ಎಲಿಮೆಂಟ್ಸ್ ಆಗಲಿ, ಮಾಸ್ ಎಲಿಮೆಂಟ್ಸ್ ಆಗಲಿ, ಸಿನಿಮಾ ಆಸ್ it is ಆ ಕಥೆಯಲ್ಲೇ ಇದೆ.
ಹ್ಮ್.
ಅದನ್ನ ನಾವು ಹೇಗೆ ಅಳವಡಿಸ್ತೀವಿ ಅನ್ನೋದು ಮಾತ್ರ ಸ್ಕ್ರೀನ್ ಪ್ಲೇಲಿ ನಾವು ವರ್ಕ್ ಮಾಡ್ಬೇಕಷ್ಟೇ ಬಿಟ್ರೆ ಲೈನ್ ತುಂಬಾ ಚೆನ್ನಾಗಿದೆ, ವರ್ಕ್ ಮಾಡೋಣ ಅಂತ ಡಿಸೈಡ್ ಮಾಡ್ತೀವಿ.
ಹ್ಮ್. ಹ್ಮ್. ಹ್ಮ್.
ಅಲ್ಲಿಂದ ಶುರು ಆಯ್ತು ಜರ್ನಿ.
ಹ್ಮ್.
ಸ್ಕ್ರೀನ್ ಪ್ಲೇ ಆಗ್ತಾ ಇತ್ತು, ಎಲ್ಲ ಆಗ್ತಾ ಇತ್ತು. ನಾವು ಪ್ರತಿ ಬರ್ಡೇಗೂ ಆ್ಯಡ್ ಎಲ್ಲ ಕೊಡ್ತಾ ಇದ್ವಿ. ಅದು ಸುಮ್ಮನೆ ಜನರಲಿ ನಾವೇನು ಆ್ಯಡ್ ಕೊಡ್ತಾ ಇರಲಿಲ್ಲ.
ಹ್ಮ್.
ಡೆಫಿನೆಟ್ಲಿ ಈ ಸಿನಿಮಾ ಒಂದು ಮಾಡ್ತೀವಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇತ್ತು ಅಂಡ್ ಒಂದು ಕಮಿಟ್ಮೆಂಟ್ ಇತ್ತು ನನಗೂ ದರ್ಶನ್ಗೂ.
ಹ್ಮ್. ಹ್ಮ್.
ಹಾಗೆ ಆ, ಶುರು ಆಯಿತು. ಮಧ್ಯದಲ್ಲಿ ಕೋವಿಡ್ ಆಯಿತು, then ನನ್ನ ತಂದೆ ಹೆಲ್ತ್ ಸರಿ ಇರಲಿಲ್ಲ.
ಹ್ಮ್.
ಸೊ ಇದೆಲ್ಲ ಸ್ವಲ್ಪ ಆ ಕಡೆ ಈ ಕಡೆ ಆಯಿತು.
ಹ್ಮ್.
ಅದಾದ್ಮೇಲೆ ಟ್ವೆಂಟಿ ಟ್ವೆಂಟಿ ಫೋರ್ ಅಲ್ಲಿ ಶುರು ಮಾಡಿದ್ವಿ.
ಓಕೆ, ಟೈಟಲ್ ಯಾಕೆ ಸರ್ ಡೆವಿಲ್ ಅಂತ? ಸಿನಿಮಾ ನೋಡಿ ಅಂತ ಹೇಳ್ತೀರಾ?
Script demand, script demand actually.
ಹ್ಮ್.
ಸ್ಕ್ರಿಪ್ಟ್ಗೆ ಅದು ಬೇಕಾಗಿತ್ತು, ಆ ಕ್ಯಾರೆಕ್ಟರ್ಗೆ ಅದು ಬೇಕಿತ್ತು, ಹಾಗಾಗಿ ಆ ಟೈಟಲ್.
ಹ್ಮ್. ಓಕೆ, ಅವರು ಟೈಟಲ್ ಕೇಳಿದಂತ ಸಂದರ್ಭದಲ್ಲಿ ಈ ತರ ಇಡೋಣ ಅಂತ ಅಂದಾಗ ಅವ್ರ ರಿಯಾಕ್ಷನ್ ಹೇಗಿತ್ತು ಸರ್? ಅವ್ರು ಏನ್ ಹೇಳಿದ್ರು ಆ ಹಾ,
ಇಲ್ಲ, ಇದಕ್ಕೆ ಕೂತ್ಕೊಂಡು ಡಿಸ್ಕಸ್ ಮಾಡೇ ಮಾಡಿದ್ದು ಆಕ್ಚುಲಿ, ಇದಕ್ಕೆ ಯಾವ ತರ ಟೈಟ್ಲ್ ಇಟ್ರೆ ಹೇಗೆ ಅಂತ ಒಂದಷ್ಟು ಟೈಟ್ಲ್ಗಳನ್ನ ನಾವು ಇದು ಮಾಡಿದಾಗ, ಇಲ್ಲ, I think the devil ತುಂಬಾ ಸ್ಟ್ರಾಂಗ್ ಆಗಿದೆ ಅಂಡ್ ಆ ಕ್ಯಾರೆಕ್ಟರ್ಗೆ ಅದು ಆ, ಚೆನ್ನಾಗಿದೆ, ಆ- ಆ- ಆ ಕ್ಯಾರೆಕ್ಟರ್ಗೆ, ಆ ಕ್ಯಾರೆಕ್ಟರ್ ಒಂದು ಮ್ಯಾಡ್ನೆಸ್ಗೆ ಅದು ಚೆನ್ನಾಗಿದೆ ಅಂತ ಅನ್ಸುತ್ತೆ ಅಂತ ಹೇಳಿ ಆ, ಪಾಪ ಯಾರ ಹತ್ರ ಇತ್ತು ಅದು ಟೈಟ್ಲ್ ಆಕ್ಚುಲಿ.
ಹ್ಮ್. ಹ್ಮ್. ಹ್ಮ್.
ಅವ್ರ ಹತ್ರ ಹೋಗಿ ನಾವು ಮಾತಾಡಿ, ಆ, ದರ್ಶನ್ ಅವರೇ ಖುದ್ದಾಗಿ ಅವ್ರು ಫೋನ್ ಮಾಡಿ, ಸರ್ ನೀವು ಓಕೆ ಅಂದ್ರೆ ನಾವು ತಗೊಳ್ತೀವಿ ಅಂತ ಹೇಳಿ, ಅಯ್ಯೋ ನೀವು ಮಾಡ್ತೀರಿ ಅಂದ್ರೆ ನನಗೇನು ಸರ್ ಅಂತ ಅವರು ಟೈಟಲ್ ಕೊಟ್ಟರು.
ಹ್ಮ್. ಹ್ಮ್. ಹ್ಮ್.
ಇನ್ಫ್ಯಾಕ್ಟ್ ನಾವು ಫಸ್ಟ್ ಟೀಸರ್ ಅವ್ರ ಕೈಯಲ್ಲೇ ಬಿಡುಗಡೆ ಮಾಡಿಸಿದ್ವಿ ನಾವು ದರ್ಶನ್ ಬರ್ಡೇ ದಿವಸ.
ಹ್ಮ್.
I think twenty twenty four Feb ಅವ್ರ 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 ಕೈಯಲ್ಲಿ ನಾವು ಟೀಸರ್ನ ರಿಲೀಸ್ ಮಾಡಿಸಿದ್ವಿ.
ಹೌದು, ಬರ್ತಿದೆ. ಹ್ಮ್. ಓಕೆ ಓಕೆ ಸರ್, ನಿಮ್ ಗೆಳೆತನ ಹೇಗಿದೆ ಸರ್?
ಸೊ ಅಲ್ಲಿಂದ ಶುರು ಆಯಿತು ಡೆವಿಲ್.
ನಿಮ್ ಗೆಳೆತನದ ಬಗ್ಗೆ ಹೇಳೋದಾದ್ರೆ ಸರ್, ನಿಮ್ಮಿಬ್ಬರು ಬಾಂಡಿಂಗ್ ಬಗ್ಗೆ ಹೇಳೋದಾದ್ರೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಿ ಸರ್? ನೀವಿಬ್ರು ಒಟ್ಟಿಗೆ ಕೂತಾಗ ಹಂಡ್ರೆಡ್ ಪರ್ಸೆಂಟ್ ಸಿನಿಮಾದ ಬಗ್ಗೆನೇ ಮಾತಾಡ್ತೀರಾ, ಅವ್ರ ವ್ಯಕ್ತಿತ್ವದ ಬಗ್ಗೆ, ಅವ್ರನ್ನ ತುಂಬಾ ಹತ್ತಿರದಿಂದ ಬಲ್ಲಿರ ನೀವು, ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್ ಈ ಸಂದರ್ಭದಲ್ಲಿ?
ಹ್ಮ್ ಹ್ಮ್ ಸಿ ದರ್ಶನ್ ಡೆಫಿನೆಟ್ಲಿ ಅಂದರೆ ತುಂಬ ವರ್ಷದಿಂದನೂ ಪರಿಚಯ ಇರೋರು.
ಹ್ಮ್.
ನಾವೆಲ್ಲೂ ಬಂದು ಕ್ಲೋಸ್ ಫ್ರೆಂಡ್ಸ್ ಆಗಲಿ, ಅದು ಆಗಲಿ, ಇದಾಗಲಿ, ನಾವೆಲ್ಲೂ ಆ ಥರ ಮಾತಾಡ್ಕೊಂಡಿದ್ದಿಲ್ಲ, ಏನಿಲ್ಲ. ಸೊ because ದರ್ಶನ್ಗೆ ನಾನು ಏನಂತ ಗೊತ್ತು, ನನಗೆ ದರ್ಶನ್ ಏನು ಅಂತ ಗೊತ್ತು.
ಹ್ಮ್.
ಸೊ ಅದು ಹಾಗೆ, that is our private space actually. So ಅದನ್ನು ನಾವು ಹಾಗೆ ಇರ್ತೀವಿ. ಆ್ಯಂಡ್ ಪ್ರೊಫೆಷನಲ್ ಅಂತ ಬಂದಾಗ ಕತೆ ಆಗಲಿ ಇಲ್ಲ ಮಾಡೋ ವಿಷಯದಲ್ಲಾಗಲಿ ಅವರು is very committed and very professional basically.
ಹ್ಮ್. hmm. hmm.
ಇದಂದರೆ ಹೀಗೆ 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 ಎಲ್ಲೂ.
ಹ್ಮ್.
ಆ್ಯಂಡ್ ಒಂದು ಎಕ್ಸ್ಟ್ರಾ ಕಾಳಜಿ ಒಂದಿದೆ ಆ್ಯಕ್ಚುಲಿ.
ಹ್ಮ್.
ಏನಂದರೆ ಈಗ ನನ್ನ ಹೆಂಡ್ತಿನ ಮಾಮ ತಂಗಿ ಇಲ್ಲಿ ನೋಡ್ಕೋ, ಜಾಸ್ತಿ ಖರ್ಚು ಮಾಡಬೇಡ, ಪ್ರಕಾಶ್ ಒಂದೊಂದ್ಸಲ ಖರ್ಚು ಜಾಸ್ತಿ ಮಾಡ್ಕೊಂಡ್ಬಿಡ್ತಾರೆ.
ಹ್ಮ್. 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 ಹ್ಮ್.
ಸೊ ಅದನ್ನ ಅವ್ರು ಯಾವಾಗಲೂ ಅದನ್ನ ನೋಡ್ಕೊಳ್ಳೋರು, ಅದನ್ನ ಯಾವಾಗಲೂ ಮೈಂಡ್ ಮಾಡ್ತಿದ್ರು ಸೆಟ್ಟಲ್ ಕೂಡ.
ಹ್ಮ್. ಹ್ಮ್.
ಆ್ಯಂಡ್ ಟೈಮ್, ಅದು ಕಮಿಟ್ಮೆಂಟ್, ಅದು ಇದು. ಆಮೇಲೆ ನಾನು ಸ್ವಲ್ಪ ಹೀಗೆ ಮಾಡಬೇಕು ಅಂದರೆ ಹಾಗೆ ಮಾಡಬೇಕು, ಆ ಒಂದು ಪರ್ಟಿಕ್ಯುಲರ್ ವೇ ಆಫ್ ಮೇಕಿಂಗ್ ಅಂದರೆ ನಾನು ಅದನ್ನೇ ಮಾಡಬೇಕು.
ಹ್ಮ್.
ಸೊ ಅದು ಸ್ವಲ್ಪ ಹಠ ಹಿಡಿತಾ ಇದ್ನಲ್ಲ, ಅದು ಅವರು ನನಗೆ ಹೇಳೋಕ್ಕಾಗಲ್ಲ ಅಂದ್ರೆ ತಶ್ವಿನ್ ಕರೆದು ಹೇಳೋರು, ನೋಡಮ್ಮ ಸ್ವಲ್ಪ ಹೇಳು ಅವ್ರಿಗೆ, ಬೇಡ ಅದು ಯಾಕೆ ಅಷ್ಟು ಖರ್ಚು ಮಾಡಬೇಕಲ್ಲಿ, ಇದನ್ನು ಒಂಚೂರು ಇಲ್ಲಿ ಉಳಿಸ್ಬೋದಲ್ಲ ನಾವು.
ಹ್ಮ್. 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 ಓಕೆ.
ಸೊ ಅವರು ಆ ಗೈಡೆನ್ಸು ಅದೆಲ್ಲ ಅವ್ರು ಮಾಡ್ತಿದ್ರು. That is an extra care he had for us.